ಗೀತಾ ಮಹಾತ್ಮೆ. ಯಶಾಸ್ತ್ರವಿಧಿಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂ ಗತಿಂ. ಭಗವದ್ಗೀತೆಯ 16ನೇ ಅಧ್ಯಾಯದ 23ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೇಳುವ ಮಾತಿದು. ಇಲ್ಲಿ ಯಾವನು ವಿಧಿವಿಧಾನಗಳನ್ನು ಬದಿಗಿಟ್ಟು ಮನಬಂದಂತೆ ಬದುಕುವನೋ ಅವನಿಗೆ ಈ ಲೋಕದಲ್ಲಾಗಲಿ ಅಥವಾ ಪರಲೋಕದಲ್ಲಾಗಲಿ ಯಶಸ್ಸು ದೊರೆಯುವುದಿಲ್ಲ, ನೆಮ್ಮದಿಯೂ ಇರುವುದಿಲ್ಲ ಎಂದು ಶ್ರೀಕೃಷ್ಣನು ಹೇಳಿದ್ದಾನೆ. ಯಾರಿಗೂ ತೊಂದರೆ ಕೊಡದೆ ಪ್ರಾಮಾಣಿಕವಾಗಿ ಅವರವರ ಆತ್ಮಸಾಕ್ಷಿಗನುಗುಣವಾಗಿ ಬದುಕಿದರೆ ಸಾಕು, ಶಾಸ್ತ್ರಗಳು ಯಾಕೆ ಬೇಕು ಎನ್ನುವ ಪ್ರಶ್ನೆ ಬರುವುದು ಸಹಜವೇ. ಈ ಹಿಂದೆ ಶ್ರೀಕೃಷ್ಣನೇ ಸ್ಪಷ್ಟವಾಗಿ ಹೇಳಿದ್ದಾನೆ, ಆತ್ಮನು ಸ್ವತಂತ್ರನಲ್ಲ, ಗುಣಗಳ ಅಧೀನ. ಬುದ್ಧಿ ಮನಸ್ಸು ಯಾವುದೂ ಸ್ವತಂತ್ರವಲ್ಲ. ಆತ್ಮ, ಬುದ್ಧಿ, ಮನಸ್ಸು ಎಲ್ಲವೂ ಸಂದರ್ಭಕ್ಕನುಗುಣವಾಗಿ ಸಾತ್ವಿಕ, ರಾಜಸ ಹಾಗೂ ತಾಮಸ ಗುಣಗಳ ಪ್ರಭಾವಕ್ಕೆ ಒಳಗಾಗಿ ವರ್ತಿಸುತ್ತವೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಶಾಸ್ತ್ರವನ್ನು ಅರ್ಥೈಸಿಕೊಂಡರೆ ಅವರವರಿಗೆ ಇಷ್ಟವಾದದ್ದೇ ಶಾಸ್ತ್ರವಾಗುವ ಸಂಭವವಿರುತ್ತದೆ. ಆದ್ದರಿಂದ ನಿರ್ದಿಷ್ಟವಾದ ಒಂದು ಮಾರ್ಗದರ್ಶಿ ಸೂತ್ರದ ಅವಶ್ಯಕತೆ ಇದೆ. ಇಲ್ಲದೇ ಹೋದರೆ ಬದುಕಿನ ಮಾರ್ಗ ಅಸ್ಪಷ್ಟವಾಗಿ ಮನುಷ್ಯನ ಜೀವನ ಗೊಂದಲಗಳ ಗೂಡಾಗಬಹುದು. ಪರಮಾತ್ಮನನ್ನು ಕಂಡಿರುವ, ಪರಮಾತ್ಮನನ್ನು ತಿಳಿದಿರುವ ಋಷಿ ಮುನಿಗಳ ಬಾಯಿಯಿಂದ ಓತಪ್ರೋತವಾಗಿ ಹರಿದು ಬಂದ ವೇದಗಳು ಶಾಸ್ತ್ರದ ಒಂದು ಮುಖ್ಯವಾದ ಭಾಗ ಎಂದು ಪರಿಗಣಿಸಲ್ಪಟ್ಟಿದೆ. ಯಾಕೆಂದರೆ ವೇದಗಳು ಸೃಷ್ಟಿಯ ಆದಿಯಿಂದಲೂ ಬದಲಾಗದೆ ಹಾಗೆಯೇ ಇವೆ. ವೇದಗಳಿಗೆ ವೇದಗಳೇ ಪ್ರಮಾಣ. ಮುಂದೆ ಮನುವಿನಿಂದ ರಚಿಸಲ್ಪಟ್ಟ ಮನುಸ್ಮೃತಿಯನ್ನು ಶಾಸ್ತ್ರದ ಒಂದು ಭಾಗ ಎಂದು ಪರಿಗಣಿಸಲು ಜ್ಞಾನಿಗಳಲ್ಲಿ ಭಿನ್ನಾಭಿಪ್ರಾಯವಿದೆ. ಯಾಕೆಂದರೆ ಮನುಸ್ಮೃತಿಯಲ್ಲಿರುವ ಕೆಲವು ವಿಚಾರಗಳು ಅಂದಿನ ಕಾಲಕ್ಕೆ ಮಾತ್ರ ಅನುಕರಣೀಯ. ಅದನ್ನೇ ಅನುಸರಿಸಲು ಹೋದರೆ ಇಂದು ಅದು ಚರ್ಚಾಸ್ಪದವಾಗಿ ಸಮಾಜವನ್ನು ತಪ್ಪುದಾರಿಗೆ ಎಳೆಯಲೂಬಹುದು. ಮನುಸ್ಮೃತಿಯ ಪ್ರಕಾರ ತಾನೊಬ್ಬ ಧರ್ಮ ಬಾಹಿರನಾಗಬೇಕಾಗಿತ್ತು ಎಂದು ಓರ್ವ ಬೆಸ್ತರ ಕನ್ಯೆಗೆ ಪುತ್ರನಾಗಿ ಹುಟ್ಟಿದ ವೇದವ್ಯಾಸರೇ ಹೇಳಿದ್ದಾರೆ. ಅಂದರೆ ವಿಧಿವಿಧಾನಗಳನ್ನು ಸಂಪೂರ್ಣ ಕಡೆಗಣಿಸಿ ಮಾಡುವ ಯಾವ ಕೆಲಸಗಳೂ ನಮಗೆ ಯಶಸ್ಸನ್ನು ತಂದುಕೊಡಲಾರವು.
ಹಾಗೂ ವಿಧಿವಿಧಾನಗಳಿಲ್ಲದ ಸ್ವೇಚ್ಛೆಯ ಜೀವನದಿಂದ ಈ ಲೋಕದಲ್ಲಾಗಲಿ ಅಥವಾ ಮರಣಾನಂತರ ಪರಲೋಕದಲ್ಲಾಗಲಿ ನೆಮ್ಮದಿಯನ್ನು ಯಶಸ್ಸನ್ನು ಪಡೆಯಲು ಸಾಧ್ಯವೇ ಇಲ್ಲ. ವೇದಗಳು ಸಾರ್ವಕಾಲಿಕ ಸತ್ಯ. ಆದ್ದರಿಂದ ವೇದಗಳಲ್ಲಿ ಹೇಳಿರುವುದನ್ನೇ ಶಾಸ್ತ್ರ ಎಂದು ಪ್ರಮಾಣಿಸಿ ಅದನ್ನೇ ಮಾರ್ಗದರ್ಶಿಯನ್ನಾಗಿ ಇಟ್ಟುಕೊಂಡು ಬದುಕಬೇಕು ಎಂದು ಶ್ರೀಕೃಷ್ಣನು ಸ್ಪಷ್ಟವಾಗಿ ಈ ಶ್ಲೋಕದಲ್ಲಿ ತಿಳಿಸಿದ್ದಾನೆ. ಹರಿ ಓಂ.